ಜೂನ್ 27ರಂದು ತುರುವೇಕೆರೆ ತಾಲೂಕಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಹಮ್ಮಿಕೊಳ್ಳಲಾಗಿದೆ. ಜಯಂತಿಯನ್ನ ತಾಲೂಕು ಮಟ್ಟದ ನಾಡಹಬ್ಬದ ರೀತಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲು ಸಜ್ಜಾಗಿದ್ದು, ಇದರ ಸಂಪೂರ್ಣ ನೇತೃತ್ವವನ್ನು ತಾಲೂಕಿನ ಶಾಸಕರಾದ ಎಂಟಿ ಕೃಷ್ಣಪ್ಪ ಇವರು ವಹಿಸಲಿದ್ದಾರೆ ಎಂದು ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ವಕೀಲರಾದ ಪಿಎಚ್ ಧನಪಾಲ್ ಹೇಳಿದ್ದಾರೆ. ತುರುವೇಕೆರೆ ಪಟ್ಟಣದ ದಬ್ಬೆಘಟ್ಟ ರಸ್ತೆಯಲ್ಲಿರುವ ಬಿಜಿಎಸ್ ಸಮುದಾಯ ಭವನದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಂಘ ಸಂಪೂರ್ಣವಾಗಿ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದು, ಈ ಬಾರಿಯ ಜಯಂತಿಯನ್ನ ಜಾತ್ಯತೀತವಾಗಿ ಆಚರಿಸಬೇಕು ಎಂಬ ಪರಿಕಲ್ಪನೆಯನ್ನ ಶಾಸಕರು ಸೂಚನೆ ನೀಡಿದ್ದಾರೆ. ಅದರಂತೆ ಈಗಾಗಲೇ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿಯೂ ತೀರ್ಮಾನವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ನಶಿಸಿ ಹೋಗ್ತಾ ಇರುವ ಸ್ಥಳೀಯ ಜಾನಪದ ಪ್ರಕಾರಗಳನ್ನು ಗುರುತಿಸಿ ಕಲಾವಿದರನ್ನ ಮುನ್ನಡೆಗೆ ತರಬೇಕು, ಕಲೆಗಳನ್ನ ಉಳಿಸಬೇಕು ಎಂಬ ಯೋಜನೆಯನ್ನ ಹೊಂದಿದ್ದು, ಕೋಲಾಟ, ಕಹಳೆ, ಸೋಮನ ಕುಣಿತ, ನಂದಿ ಧ್ವಜದಂತಹ ಕಲಾ ಪ್ರಕಾರಗಳು ಮೆರವಣಿಗೆ ಹೆಜ್ಜೆ ಹಾಕಲಿದ್ದು, ಮೆರವಣಿಗೆ ರಂಗನ್ನ ಹೆಚ್ಚಿಸಲಿದೆ ಎಂದರು. ಕಾರ್ಯಕ್ರಮಕ್ಕೆ ಜನರನ್ನ ಕರೆತರೋಕೆ ಮಾಯಾಸಂದ್ರದ ಖಾಸಗಿ bus Manoj tour and travels ಮಾಲೀಕರಾದ ಲೋಕೇಶ್ ಇವರು ಜನಗಳನ್ನ ಉಚಿತವಾಗಿ ಕರೆತರುವ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ಕಾರ್ಯದರ್ಶಿ MN Chandregowda, DP Raju, LIC Rajanna, professor Puttarangappa, Sangalapura Shankaranna ಸೇರಿದಂತೆ ಅನೇಕ ಮಂದಿ ಗಣ್ಯರು ಹಾಜರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಒಂದು ಒಳ್ಳೆ ಒಂದು ಪ್ರೊಸೆಷನ್ ಮೂಲಕ ಇಡೀ ಸಮಾಜಕ್ಕೆ ಅದನ್ನ ಒಂದು ಪರಿಚಯಿಸಕ್ಕೆ ಮತ್ತು ಅವ್ರಿಗೂ ಒಂದಷ್ಟು ಸಹಾಯ ಮಾಡೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಈ ಹಂತದಲ್ಲಿ ಎಲ್ಲರೂ ಸಹಕರಿಸಕ್ಕೆ ಮುಂದೆ ಆಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ. ಈಗಾಗಲೇ ಇದಕ್ಕೆಲ್ಲ ಕೆಲವರೆಲ್ಲ ಬಸ್ಸು ಸಹಿತ ಪಾಪ ಇದು
ಫ್ರೀಯಾಗಿ.
ಒಂದು ಆರು ಬಸ್ಗಳನ್ನ ಫ್ರೀಯಾಗಿ ಕಳಿಸ್ಕೊಡ್ತೀನಿ ನಾನು. ಕಳಿಸ್ಕೊಟ್ಟು ಜನ ಬಂದು ಜನ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ಬಿಡುವಂತ ವ್ಯವಸ್ಥೆಯನ್ನು ನಾನು ಮಾಡ್ಕೊಡ್ತೀನಿ ಅಂತ.
ಟಿಬಿ, ಮಾಯಸಂದ್ರ, ಹೊಸಳ್ಳಿ, ಜಡಿಯ, ಮುತ್ತುದಳ್ಳಿ ಆ ಭಾಗದಿಂದ ಜನಗಳು ಕರ್ಕೊಂಡ್ ಬರ್ಲಿಕ್ಕೆ ಎಷ್ಟು ಬಸ್ಸಲ್ಲಾಗಲಿ ನಾವು ಕಳಿಸ್ತೀವಿ.
ಅವು ಎಲ್ಲ
ಮಾಯಸಂದ್ರ ಹೋಬಳಿಗೆ.
ಮಾಯಸಂದ್ರ
ಹೋಬಳಿ. ಆ ತರದ ಒಂದು ವ್ಯವಸ್ಥೆ ಆಗಿದೆ. ಅದರ ಜೊತೆಗೆ ಕೆಂಪೇಗೌಡ ಪ್ರಶಸ್ತಿಯನ್ನ ಮಾಡಬೇಕು ಅನ್ನೋ ಒಂದು ವಿಷಯ ಬಂದಾಗ, ಅದರಲ್ಲಿ ಎಲ್ಲ ಕಮಿಟಿಯವರು ಸೇರಿ, ಇನ್ಕ್ಲೂಡಿಂಗ್ ಆಡಳಿತ ವ್ಯವಸ್ಥೆ ಸೇರಿ, ಸೊ ಕೆಲವು ಅಂದ್ರೆ ಜಾತ್ಯತೀತವಾಗಿ ನಾವು ತಗೋಬೇಕು ಅಂತ ಅಂದಾಗ ಸುಮಾರು ಐದು ಜನ, ಆರು ಜನನ ನಾವು ಆಯ್ಕೆ ಮಾಡ್ಕೊಂಡಿದ್ವಿ.
ವಿವಿಧ ಕ್ಷೇತ್ರ.
ಅದು ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮ ಸಾಧನೆಯನ್ನು ಮಾಡಿದಂತ ಸಾಧಕರನ್ನ ನಾವು ಗುರುತಿಸಿದ್ವಿ. ಅವರಲ್ಲಿ ನಮ್ಮ ಡಾಕ್ಟರ್ ಎ ನಾಗರಾಜ್ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಸೇವೆ ಸಲ್ಲಿಸಿದ್ದಾರೆ, ಅವ್ರಿಗೋಸ್ಕರ. ಮತ್ತೆ ಇದು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವಂತಹ ನಮ್ಮ ಇವರು ಪುಟ್ಟರಂಗಪ್ಪನವರು.
ಸಂಶೋಧನೆ.
ಸಂಶೋಧನೆ ಮತ್ತು ಲೇಖನ.
ಸ್ವತಂತ್ರ ಚಳುವಳಿಗಳ ಬಗ್ಗೆ ಸಾಕಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ ಅವರು.
ಸೊ ಅದು ಹಾಗೆ ಇವರು
ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಮಹಾದೇವಯ್ಯನವರು ಅಂತ ಹೇಳಿ ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲೆಗಳನ್ನು ಮಾಡಿ ಗಾಂಧಿವಾದಿಗಳು.
ಮಹಾದೇವಯ್ಯನವರು ಅಲ್ಲೇ ಗಾಂಧಿವಾದಿಗಳವರು.
ಈ ವಯಸ್ಸಿನಲ್ಲೂ ಕೂಡ ಸುಮಾರು 85-86 ವಯಸ್ಸಿನಲ್ಲೂ ಕೂಡ ಇವತ್ತಿಗೂ ಕೂಡ ಕೃಷಿ ಚಟುವಟಿಕೆಗಳನ್ನು ತೊಡಗಿಸಿಕೊಂಡಿದ್ದಾರೆ.
ಅವರು
93, 93.
93ನೇ ವಯಸ್ಸಿನಲ್ಲಿ ಇವತ್ತು.
93 ನೋಡಿ.
ಯಾಕೆ ನಮ್ಗೆಲ್ಲ ಬಹಳ ಆದರ್ಶದಾಯಕರು. ನಾವು ಸರ್ವಿಸಸ್ ಅವರು.
ಸೊ ಅಂಥವ್ರನ್ನ ಕರೆಸ್ಬೇಕು.
ಮತ್ತೆ ಇನ್ನೊಬ್ಬರು ಮುತ್ತಯ್ಯ ಅಂತಂದ್ರೆ ಇವರು ತಿಪ್ಪಯ್ಯ ಅಂತ ಹೇಳಿ ದೊಡ್ಡಶೆಟ್ಟಿಗೆರೆಯವರು, ಮೈಸೂರಿನಲ್ಲಿ ಅವರು ಜಾನಪದ ಸಂಶೋಧನಾ ಮತ್ತು ಇದರಲ್ಲಿ ಸಂಶೋಧನೆ ಮಾಡ್ತಾ ಇದ್ದಾರೆ. ಅವರು ರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ.
ಆಮೇಲೆ
ಯಕ್ಷಗಾನ.
ಯಕ್ಷಗಾನ ಅದರಲ್ಲಿ. ಆಮೇಲೆ ಇನ್ನೊಬ್ರು ಚಂದ್ರಶೇಖರ್ ಅಂತ ಹೇಳಿ ಹೆಗ್ಗೇರಿ ಅವರು ತಬಲಾ ಮತ್ತೆ ಇದರಲ್ಲಿ ರಂಗಭೂಮಿನಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹೆಗ್ಗೇರಿ ಅವರು.
ಈಗ ಇದರಲ್ಲಿ ನಾವು ಆಮೇಲೆ ಇದು ಇವರು ಪರಿಸರ ಪ್ರೇಮಿ ರಾಮಣ್ಣ, ಇಷ್ಟು ಜನ.
ಮಂಜು ಅವರು ಇವರು ಪರಿಸರ ಪ್ರೇಮಿ ರಾಮಣ್ಣ.
ಇದರಲ್ಲಿ ಒಕ್ಕಲಿಗರು ಅಂತೆಲ್ಲ, ಒಕ್ಕಲಿಗರು, ಬ್ರಾಹ್ಮಣರು, ಶೆಡ್ಯೂಲ್ ಕ್ಯಾಸ್ಟ್, ಲಿಂಗಾಯತರು ಎಲ್ಲರನ್ನೂ ಗುರುತಿಸಿ ಇವತ್ತೇನಾದ್ರೂ ಕೂಡ ಈ ಸಮಾಜದಲ್ಲಿ ಇಬ್ಬರ ಕೊಡುಗೆ ಅಪಾರ.
ಎಲ್ಲ ಎಲ್ಲ ಜನಾಂಗ ಅಂದ್ರೆ.
ಒಂದು ಕಲ್ಯಾಣ ಕರ್ನಾಟಕದವರಂತ ಬಸವಣ್ಣವರು 12ನೇ ಶತಮಾನದಲ್ಲಿ, ಹಾಗೇನೆ ಕೆಂಪೇಗೌಡರು. ಇವರಿಬ್ರು ಕೂಡ ಜಾತ್ಯತೀತವಾಗಿ ಎಲ್ಲಾ ಸಮುದಾಯಗಳನ್ನ ಕೂಡ ಒಟ್ಟಿಗೆ ತಗೊಂಡಂತ ಮಹಾನ್ ಪುರುಷರು ಯಾರಾದ್ರೂ ಕೂಡ ಈ ಕರ್ನಾಟಕದಲ್ಲಿದ್ರೆ ಅವರಿಬ್ರು, ಯಾರು ಬಸವಣ್ಣವರು ಮತ್ತೆ ಕೆಂಪೇಗೌಡರು. ಅದರಿಂದ ನಾನು ಜಾತ್ಯತೀತವಾಗಿ ಸಮ್ಮೇಳನಗಳನ್ನ ಮಾಡ್ತಾ ಇದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ಲಿಕ್ಕೆಲ್ಲ ಪ್ರೋತ್ಸಾಹ ಆಗಬೇಕಾಗಿದೆ. ನೀವು ಮಾತಾಡಿ.
ಹಾಗೆ ಕೆಂಪೇಗೌಡರು ನೋಡಿದ್ರೆ ಒಬ್ಬ ಸಾಮಂತರವರು, ಆದ್ರೆ ಅವರು ನಡ್ಕೊಂಡ ರೀತಿ ಯಾಕೆ ನಾಡಪ್ರಭು ಅಂದ್ರೆ ಎಲ್ಲ ರೀತಿಯ ರಾಜರ ಎಲ್ಲ ಜೀವನ ಯಾವ ರೀತಿ ಇರಬೇಕು ಅನ್ನೋದನ್ನ ಇಡೀ ಒಂದು ಇದಕ್ಕೆ ತೋರಿಸ್ಕೊಟ್ಟು ಅದಕ್ಕೆ ಇವತ್ತು ನಾಡಪ್ರಭು ಆದರು. ಅಂಥವ್ರನ್ನ ಪರಿಚಯ ಮಾಡ್ಕೊಡ್ಬೇಕು ಅಂತ ಹೇಳಿ ಮತ್ತೆ ಎಲ್ಲ ನಾನು ಫಸ್ಟ್ ಏಡ್ ಕಾಲೇಜಿಗೂ ಹೋಗಿದ್ದೆ. ಆ ಮಕ್ಕಳಿಗೆ ನಾನು ಹೇಳಿದೆ.